ಬಳುವನಹಳ್ಳಿ ಗ್ರಾಮದಲ್ಲಿ ಹಿಪ್ಪು ನೇರಳೆ ಸೊಪ್ಪಿಗೆ ದುಷ್ಕರ್ಮಿಗಳಿಂದ ಕ್ರಿಮಿನಾಶಕ ಸಿಂಪಡಣೆ, ರೇಷ್ಮೆ ಹುಳುಗಳು ಸಾವು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿ ಬಳುವನಹಳ್ಳಿ ಗ್ರಾಮದ ರೈತ ನಾರಾಯಣಪ್ಪ ಎಂಬುವರ ತೋಟದಲ್ಲಿನ ಹಿಪ್ಪು ನೇರಳೆ ಸೊಪ್ಪಿಗೆ ದುಷ್ಕರ್ಮಿಗಳು ಕ್ರಿಮಿನಾಶಕ ಸಿಂಪಡಣೆ ಮಾಡಿದ್ದು, ಆ ಸೊಪ್ಪು ಸೇವಿಸಿದ ರೇಷ್ಮೆ ಹುಳುಗಳು ಅಸ್ವಸ್ಥಗೊಂಡು ಮೃತಪಟ್ಟಿರುವ ಘಟನೆ ಇಂದು ಸೋಮವಾರ ಬೆಳಗ್ಗೆ 11 ಗಂಟೆ ಸಮಯದಲ್ಲಿ ನಡೆದಿದೆ. ಮಿಶ್ರತಳಿಯ ನಾಲ್ಕನೇ ಹಂತ ದಾಟಿದ ರೇಷ್ಮೆ ಹುಳುಗಳು ಇನ್ನೆರಡು ದಿನಗಳಲ್ಲಿ ಹಣ್ಣಾಗಿ ಗೂಡು ಕಟ್ಟಬೇಕಾಗಿದ್ದ ಹುಳುಗಳು ಅಸ್ವಸ್ಥಗೊಂಡು ಅಸುನೀಗಿವೆ. ಇದರಿಂದ ಸುಮಾರು 1 ಲಕ್ಷ ರು ನಷ್ಟವಾಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಇದರಿಂದ ರೈತ ನಾರಾಯಣಪ್ಪ ಮತ್ತು ಅವರ ಮಗ ಮಂಜುನಾಥ್ ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. ಸ್ಥಳಕ್ಕೆ ರೇಷ್ಮೆ ಇಲಾಖೆಯ ಅಧಿಕಾರಿಗಳಾದ ಸೋಮಣ್ಣ ಮತ್ತು ಮಂಜುನಾಥ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕ್ರಿಮಿನಾಶಕ ಸಿಂಪಡಿಸಿದ ಹಿಪ್ಪು ನೇರಳೆ ಸೊಪ್ಪನ್ನು ಸೇವಿಸಿ ಮೃತಪಟ್ಟಿರುವ ಮತ್ತು ಅಸ್ವಸ್ಥಗೊಂಡಿರುವ ಹುಳುಗಳನ್ನು ಪ್ರಯೋಗಾಲಯಕ್ಕೆ ಕಳುಹಿಸಲು ಸಂಗ್ರಹಿಸಿದ್ದಾರೆ. ಇನ್ನು ಪಬ್ಲಿಕ್ ಆ್ಯಪ್ ಜೊತೆ ರೈತ ನಾರಾಯಣಪ್ಪ ಮಗ ಮಂಜುನಾಥ್ ಮಾತನಾಡಿದ್ದು ಹೀಗೆ.
ಬಳವನಹಳ್ಳಿ ನಾವು ಮಂಜುನಾಥ್ ಅವರು ಮಾತಾಡ್ತಾ ಇದ್ವಿ. ನಾವು ಒಂದು ಸುಮಾರು ಒಂದು 20-30 ವರ್ಷದಿಂದ ಹುಳ ಮೇಯಿಸ್ತಾ ಇದ್ರಿ. ಇತ್ತೀಚೆಗೆ ಒಂದು 4-5 ವರ್ಷದಿಂದ ಕಿಡಿಗೇಡಿಗಳು ನಮ್ಮ ಮೇಲೆ ಆರೋಪ ಒಪ್ಪಿಸ್ಬಿಟ್ಟು ಈಗ ಒಂದು 3-4 ವರ್ಷದಿಂದ ನಮ್ಗೆ ಈಗ ತೊಂದರೆ ಮಾಡ್ತಾ ಇದ್ದಾರೆ. ತೊಂದರೆ ಈಗ ನಾವು
ಏನ್ ತೊಂದರೆ ಮಾಡ್ತಾವ್ರೆ?
ಈಗ ಮದ್ದು ನಮಗೆ ಔಷಧಿ ಸೊಪ್ಪು ಹಿಪ್ಪು ನೇರಳೆ ಸೊಪ್ಪಿಗೆ ಔಷಧಿ ಹಾಕ್ಬಿಟ್ಟು ನಮಗೆ 5 ದಿನದಲ್ಲಿ 6 ದಿನದಲ್ಲಿ ಹುಳ ಇದೆ. ಅದ್ರ ಸೊಪ್ಪು ಹಾಕಿರೋದನ್ನು ಈಗ ನಮಗೆ ಇಂದವರೆಗೂ ನಮ್ಗೆ ಗೊತ್ತಿರಲಿಲ್ಲ. ಈಗ ಬಂದು ನೋಡಿದ್ರೆ ಎಲ್ಲ ಮಲಗಿಬಿಟ್ಟಿದೆ ಕೆಳಗಡೆ. ಈ ರೇಟ್ಗಳಲ್ಲಿ ನೋಡಿದ್ರೆ 400 ರೂಪಾಯಿ ರೇಟು, 600 ರೂಪಾಯಿ ಇದ್ದಲ್ಲಿ ಏನಿಲ್ಲ. ಈಗ 400 ರೂಪಾಯಿ ರೇಟ್ ಇದೆ, ನಮ್ಗೆ ಏನು ಸಿಗ್ತಾ ಇಲ್ಲ. ಅದರಲ್ಲೂ ನಮ್ಗೆ ಈ ತರ ಲಾಸ್ ಮಾಡಿ ನಮ್ಗೆ ಕಿಡಿಗೇಡಿಗಳು ಯಾರು ಮಾಡಿದಾರೆ ಅನ್ನೋದು ನಮಗೂ ಗೊತ್ತಿಲ್ಲ. ಈ ತರ ನಾವು 4-5 ವರ್ಷದಿಂದ ನಾವು ಅಣ್ತಮ್ಮಂದ್ರು ಜಿದ್ದೆ ಇದ್ದ ಅಲ್ಲಿ ಬಿದ್ದಿರೆ ಸೆಂಟ್ರಲ್ ಯಾರು ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ನೀವು ಅದನ್ನ ಪರಿಶೀಲನೆ ಮಾಡಿ ನಮ್ಗೆ ನೇರಳೆ ಸೊಪ್ಪಿಗೆ ನಾವು ಸುಮಾರು ಒಂದು 2 ಎಕರೆ ಜಮೀನಿದೆ. 2 ಎಕರೆ ಜಮೀನಲ್ಲಿ ಸೆಂಟ್ರಲ್ಲಿ ಹೋಗ್ಬಿಟ್ಟು ಹಿಪ್ಪು ನೇರಳೆ ಸೊಪ್ಪಿಗೆ ಔಷಧಿ ಚೆಲ್ಬಿಟ್ಟು ನಮಗೆ ಈಗ 6 ದಿನದಲ್ಲಿ ಇದೆ. 6 ದಿನದಲ್ಲಿ ನಮಗೆ ಈ ತರ ತೊಂದರೆ ಮಾಡಿದ್ದಾರೆ.